ನಮ್ಮ ಬದಿ ನೆರೆ ಬಂದಿತ್ತು, ಈಗ ನಮ್ಮ ಮನೆಗೂ ಹೊಕ್ಕಾತಿಲ್ಲ, ಫುಲ್ ರೋಡ್ನೆಲ್ಲ ಕ್ಲೋಸ್ ಮಾಡಿ ಇಟ್ಟಿರ. ಸುಮಂತ ಗಾಣಿ ಚಪ್ಪಲೆಲ್ಲ ಕೈಯಂಗೆ ಹಿಡ್ಕೊತಿದ್ದ, ಸುಮಂತ ತೇಲ್ತಿದ್ದ. ಅಚ್ಚಿ ಹೋಯ್ಬೇಡ, ನೀರು ಎಳ್ಕೊತೀನಿ. ಮನೆಗೆ ಹೊತ್ತಾ ಬಾ, ವಾಪಸ್ ವಾಪ ಬಾರ. ಏ ನೀರಿತ್ತ ಮಂಗ್ಯ ಇಳ್ಕಣಿ ಅವಸ್ಥೆ ಕಣಿ ನಮ್ಮೂರಿತ್ತು. ಅಂಗಡಿ ಎಲ್ಲ ಫುಲ್, ಅಂಗಡಿ ಒಳಗೆಲ್ಲ ನೀರು ಮುಚ್ಚಿ ಹೋಯ್ತು ಆಲ್ಮೋಸ್ಟ್. ಇದು ಗೈಸ್ ಫುಲ್ ಒಂದು ಇದು ಬಿದ್ದೋಪ್ ಚಾನ್ಸ್ ಇತ್ತು ಹಳೆ ಬ್ರಿಡ್ಜ್. ಇಲ್ಲಿ ಕಣಿ ಗೈಸ್, ಮನೆ ಒಳಗೆಲ್ಲ ನೀರು ಹೋಯ್ತಾನು. ಗದ್ದಿ ಇದು, ಗದ್ದೆಗೂ ಇಷ್ಟು ನೀರು ತುಂಬಿ. ಇಲ್ಲಿ ಕಣಿ ಗೈಸ್, ದೇವಸ್ಥಾನ ಎಲ್ಲ ಮುಳುಗಿ ಹೋಯ್ತು, ಗದ್ದಿನೂ. ಇಲ್ಲಿ ಕಣಿ ರೆಸ್ಕ್ಯೂ ಮಾಡೋಕೆ ದೋಣಿ ಎಲ್ಲ ತಂದಿಟ್ಟಿರು. ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ಪೂಜಾರಿ, ನೀವು ನೋಡ್ತಾ ಇದ್ದೀರಿ NP Vlogs in Kannada. ಇವತ್ತು ವಿಡಿಯೋ ಮಾಡೋ ರೀಸನ್ ಎಂತ ಗೊತ್ತಾ? ನಮ್ಮ ಬದಿ ನೆರೆ ಬಂದಿತ್ತು, ಈಗ ನಮ್ಮ ಮನೆಗೂ ಹೊಕ್ಕಾತಿಲ್ಲ, ಫುಲ್ ರೋಡ್ನೆಲ್ಲ ಕ್ಲೋಸ್ ಮಾಡಿ ಇಟ್ಟಿರ. ಸೊ ಅದಕ್ಕೆ ಹ್ಯಾಂಗೆ ಹೋಗ್ದಂತ ನಾನು ಸುಮಂತ ತುಂಬ ಹೊತ್ತು ಕೂಕಂತ ಕಾಲೇಜ್ ಹತ್ರನೇ. ಆಮೇಲೆ ಈಗ ನಡ್ಕೋ ಆಚೆ ಪಾಸ ಇಲ್ಲಕಂದ್ರ, ಸೊ ಅದಕ್ಕೆ ಹಾತಿತ್ತ. ಸೊ ಅದನ್ನ ನಿಮ್ಗೆ ತೋರಿಸುವಂತ ವಿಡಿಯೋ ಮಾಡ್ತಿದ್ದ ಅಲ್ಲ ಸುಮಂತ? ಹಾಪ ಬನ್ನಿ ಗೈಸ್. ಇಲ್ಲ ಮೀನಿದೆ ನಿಜ
ಅಲ್ಲೇ ಇತ್ತು ಹಾ ನಿಜ
ಗೈಸ್. ನೋಡಿ ಗೈಸ್, ನೀರು ತುಂಬಿ ಫುಲ್ ಪಾಸ್ ಆತಿತ್ತು. ಗಾಡಿ ಎಲ್ಲ ಹಾಕಿಲ್ಲ, ಗಾಡಿನೆಲ್ಲ ಅಲ್ಲೇ ಸ್ಟಾಪ್ ಮಾಡಿರ್ತಾನೆ, ಗಾಡಿ ಎಲ್ಲ ಅಲ್ಲಿಗೆ ಎಂಡ್.
ಒಂಚೂರು ಮುಂಜಾಗ್ರತೆ.
ಚಪ್ಪಲಿ ಕೈ ಹೆಂಗೆ ಇಟ್ಕೊಂಡ ಕಾಣಿ ಗೈಸ್, ನಮ್ಮ ಸ್ಲಿಪ್ಪರ್ ಹಾಕ ಬಂದಿದ್ವಿ ಇವತ್ತು. ನನ್ನ ಎಲ್ಲಿವರೆಗೆ ಬ್ಯಾಡ್ ಲಕ್ ಅಂದ್ರೆ ನೋಡಿ ಗೈಸ್, ನಾನು ಇವತ್ತು ಸ್ಲಿಪ್ಪರ್ ಹಾಕ ಬಂದಿದ್ವಿ, ಫುಲ್ ನೀರು ಹರಿತಿತ್ತು. ಸುಮಂತ ಗಾಣಿ ಚಪ್ಪಲೆಲ್ಲ ಕೈ ಹೆಂಗೆ ಹಿಡ್ಕೊತಿದ್ದ, ಸುಮಂತ ತೇಲ್ತಿದ್ದ, ತುಂಬಾ ನೀರು ಸ್ಪೀಡ್ ಇತ್ತು. ನಾನ್ ಚಪ್ಪಲ್ ಕೈ ಹೆಂಗೆ ಹಿಡ್ಕೊಂಡ ಸುಮಂತ
ಇದು ಬೆಲ್ಟ್.
ಗಾಣಿ ಜಲ್ಬದಲ್ಲ ಇತ್ತು ಇದು. ಎಂತ ಸ್ಪೀಡ್, ಗಾಡಿ ಎಲ್ಲ ಪಲ್ಟಿ ಹಾಕತ್ತಲ್ಲ ಸುಮಂತ್ ಪಕ್ಕ.
ಹ್ಮ್.
ಇಲ್ಲಿ ಕಣಿ ಗೈಸ್,
ಎಳಿತಾ.
ನಡುಕದಿಲ್ಲ, ಕಾಲ್ ಫುಲ್ಲೇ ಅಳಿದಿತ್ತು ನೀರು. ಈ ಕಣಿ ಇದೆಲ್ಲ ಫುಲ್ ಕೊಜಿ ಹೊಂಡ, ಫುಲ್ ಒಳ್ಳೆ ಹೊಳೆ ಐತಿ. ಈಗ ನಡ್ಕ ಬಬ್ಕೊಂಡ್ ಪರ್ಮಿಷನ್ ಇತ್ತು, ಮತ್ತೆಲ್ಲ ಅಲ್ಲೇ ಎಲ್ಲ ನಿಂತ್ಕ ಕಾಣ್ತಿದ್ರು ನಾವು ಪಾಸ್. ಸುಮಂತಂಗ ಆಗ್ಲಿಂದ ಮನೆಯಿಂದ ಕಾಲ್ ಬರೀ ಮಗ ಕಳೆದು ಅದಂತ ಅವ್ರಿಗೆ ಒಂದು ಚಿಂತೆ. ಈಗ ಇಲ್ಲಿಂದ ನಡ್ಕೋ ಇಲ್ಲಿ ಕಾಣಿ ಹೊಡ್ದೋಯ್ತು ಆಲ್ಮೋಸ್ಟ್ ಇಲ್ಲಿ. ಇಲ್ಲಿ ಕಾಣಿ ಸ್ಪೀಡ್ ಕಣಿ, ನಿಮ್ಮ ವಿಡಿಯೋದಂಗ ಅಷ್ಟು ಸ್ಪೀಡ್ ತೋರುತ್ತೆ ಇಲ್ಲಿಯೋ, ಈ ಕಾಲ್ ಹಾಕೋಕಾತಿಲ್ಲ ಅಷ್ಟು ಸ್ಪೀಡ್ ಇತ್ತು ನೀರು. ನಡ್ಕ ಬಂದೆ ಹಿಂಗೆ, ಇನ್ನು ಗಾಡ ಬಂದ್ರೆ ಅಷ್ಟೇ ಪಕ್ಕ ಎಳ್ಕೊಂಡು ಹೋಗ್ತ.
ಎಂತ ಎಳಿತಿಲ್ಲ.
ಎಂತ ಎಳಿತಿಲ್ಲ, ಕಾಲ್ ಸ್ಟ್ರೈಟ್ ಇಟ್ರು ವಾರಿ ಅದಿತ್ತು.
ಬೇಕು.
ಇಲ್ಲ ಹೆಚ್ಚಾರ ಮನ್ಸರು ಬಳಕು ನಡ್ಕ ಇಲ್ಲ.
ಎಳಿತ.
ಆತಿಲ್ಲ. ಇಲ್ಲಿ ರೋಡ್ ಇದ, ಇದು ರೋಡ್ ಇದು ಮುಚ್ಚಿ ಆದ ರೋಡ್ ಇದು.
ಎಳಿದಿತ್ತು.
ನೀವು ತೋರ ಗಿಡಕ್ಕೆಲ್ಲ ತೋರುತ್ತಲ್ಲ, ಇಲ್ಲಿ ಇಲ್ಲಿ ಒಳಗೊಬ್ಬ ರೋಡ್ ಇತ್ತು, ಎಳ್ಕೊಂಡು ಫುಲ್ ಜಲಪಾತ ಜಲಪಾತ ಐತಿ ಕಣಿ. ಹೋಗ್ಕಣಿ ನಾಯಿಗಣಿ ನಡ್ಕ ಬತ್ ಮನೆಗೆ ಹೋಗ್ಕಿತ್ತನ್ನ ಪಾಪ. ಅದಕ್ಕೆ ಇಲ್ಲೊಂದ್ ಸ್ವಲ್ಪ ಫೋರ್ಸ್ ಕಮ್ಮಿ ಆಯ್ತು ಅಲ್ಲ ಸುಮಂತ? ಅಭಿಪ್ರಾಯ ಕೆಂಬ ಅವ್ರ ಹತ್ರ. ಹಾಯ್, ನೀವೆಂತ ಮನೆಗೆ ಹೋಯ್ತೀರಾ? ಹೋಯ್, ಮನೆಗೆ ಹೋಯ್ತೀರಾ? ಅಚ್ಚಿ ಹೋಯ್ಬೇಡ, ನೀರು ಎಳ್ಕೊತ್ ನಿನ್ನ. ಮನೆಗೆ ಹೋಗ್ತಾ ಬಾ, ವಾಪಸ್ ವಾಪ ಬಾರ. ಏ ನೀರಿತ್ತ ಮಂಗ್ಯ? ಏ ನೀರಿತ್ತು, ಈಚೆ ಬಾ. ಇವ ಎಂತ ಮಾಡ್ತಾ ಇವ? ಬಳ್ಕೊ ಹತ್ತದ ಅಲ್ಲ, ಅಷ್ಟು ಫೋರ್ಸ್ ಇತ್ತ ಅದು ಎಲ್ಲಿಗೆ ಹತ್ತದು? ಬಾ ಏ ಬಾ ಬಾ. ಅದಕ್ಕೆ ನಡುಕು ಆತಿಲ್ಲ, ಆದ್ರೂ ಆತಿತ್ತು ಕಾಣಿ. ಮನೆಗೆ ಹೋಗ್ಕಿತ್ತೇನೋ, ಅದನ್ನ ಎಳಿತಿತ್ತು ನೀರು. ನಂಗಾದ್ರೂ ಹೆದರಿಕೆ ಆಗ್ತಿತ್ತು, ಅಲ್ಲಿ ತುಂಬಾ ನೀರ್ ಸ್ಪೀಡ್ ಇತ್ತು. ಏ ಅಬ್ಬಾ, ಫೈನಲಿ ಕೊಣ್ಕ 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 ಹೋಯ್ತು. ಆದ್ರೂ ಅದು ಹಾ ಹೋಯ್ತು ಬಿಡು. ಆದ್ರೂ ಅಲ್ಲಿ ಮುಂದಿನ್ನೂ ಡೀಪ್ ಇತ್ತಲ್ಲ ಮಾರ.
ಹೊಳಿ.
ಕಣಿ ಅವಸ್ಥೆ ಕಣಿ ನಮ್ಮೂರಿತ್ತು. ಎಲ್ಲ ನೀರು ತುಂಬಿ ಸಮುದ್ರ ಆಯ್ತು ಕಣಿ. ಎಲ್ಲ ಒಂಚೂರು ಸ್ಕಿಡ್ಡಾರ್ ಸೀದಾ ಕೊಜಿ ಹೊಂಡಕ್ಕೆ ಡೊಣ್ಕಂತ ಹೋಗ್ಲಕ್. ಹಾ ಕಣಿ ಸುಮಂತ ಮನೆ ಹಂಗೆ ಕಾಲ್ ಮೇಲೆ ಕಾಲ್, ಕಾಲ್ ಮೇಲೆ ಕಾಲ್.
ಹಾ, ಏ ಅದೇ ಅದು ಹಾಕ್ಬೇಡ ಹಾಕ್ಬೇಡ, ಸುಮ್ಮನೆ ಹಾಕ್ಬೇಡ.
ನಾ ಹಾಕ್ತೆ, ಹಾಕಿ ಹಾಕ್ತೆ
ಹಾ,
ಕಣಿ.
ಇಲ್ಲಿವರೆಗೆ ಬಂತ, ಇಲ್ಲಿವರೆಗೆ ಬಂತ. ಈಗ ವಾಪಸ್ ಎಂತ ಮಾಡುದು ಗೊತ್ತಿಲ್ಲ. ಅಲ್ಲಿಂದ ಮತ್ತೆ ನಡ್ಕೋಯ್ಕು. ಇಲ್ಲಿಂದ ಎಷ್ಟು ನಮ್ಮನೆ ಒಂದ್ 3.5-4 ಕಿಲೋಮೀಟರ್ ಇತ್ತೇನೋ. ಇವನಿಗಾದ್ರು ಇಲ್ಲೊಂದು 1-1.5 ಕಿಲೋಮೀಟರ್ ಇತ್ತು ಮನೆಗೆ ಅಷ್ಟೇ. ಕಾಂಬ ಇನ್ನು ಮುಂದೆ ಸಹ ನೀರಿತ್ತು, ಇಷ್ಟ ಇದ್ದಂಗಿಲ್ಲ ನನ್ನ ಪ್ರಕಾರ. ಇಲ್ಲಿ ಮಾತ್ರ ಹೆವಿ ನೀರು ರೋಡ್ ಪಾಸ್ ಆತಿತ್ತು. ಇನ್ ಮುಂದೆ ಸಹ ಈಗ ನಾವೀಗ ನಡ್ಕ ಬರ್ತಿದ್ದ ಇಲ್ಲ, ಇಲ್ಲೂ ಸಹ ನೀರು ಇನ್ನೂ ಫುಲ್ ಇತ್ತು. ಕಾಣಿಬೇಕಾದ್ರೆ ತೋರಿಸ್ತೆ. ಇಲ್ಲಿ ಕಾಣಿ, ಇಲ್ಲೂ ನೀರು ತುಂಬಿತ್ತು. ಗ್ಯಾರೇಜ್ ಒಳಗೆಲ್ಲ ನೀರೇನೋ ಪಾಪ. ಇಲ್ಲ, ಗ್ಯಾರೇಜ್ ಒಂದ್ ಸ್ವಲ್ಪ ಅವ್ರು ಪ್ಲಾನ್ ಮಾಡಿ ಕಟ್ಟಿರು, ಒಂದ್ ಸ್ವಲ್ಪ ಎತ್ತರದಂಗೆ ಇತ್ತು. ಇಲ್ಲೆಲ್ಲ ಫುಲ್ ತುಂಬಿ ಹೋಯ್ತು. ರೀಸೆಂಟ್ ಆಗಿ ಇದನ್ನ ಇನ್ನೂ ಲೈಕ್ ಇರಲ್ಲ ಸ್ವಲ್ಪ ಈಗ ಅಲ್ಲ ಸುಮಂತ್, ಈಗೀಗ ಸ್ವಲ್ಪ ಸಮ್ ಮಾಡಿದ್ದೀರಲ್ಲ ಒಂದು 1 ಇಯರ್ ಬ್ಯಾಕ್. ಅಂಗಡಿ ಎಲ್ಲ ಫುಲ್, ಅಂಗಡಿ ಒಳಗೆಲ್ಲ ನೀರು ಮುಚ್ಚಿ ಹೋಯ್ತು ಆಲ್ಮೋಸ್ಟ್, ಅಷ್ಟು ನೀರು. ಇದು ರೋಡ್ ನಾರ್ಮಲ್ ಎಲ್ಲ ಹೋಲ್ ರುದ್ರಭೂಮಿ ರೋಡ್, ಹಿಂದೂ ರುದ್ರಭೂಮಿ. ಇಲ್ಲ ಇಲ್ಲೊಂದ್ ಸ್ವಲ್ಪ ಇಲ್ಲ. ಇಲ್ಲಿ ಕಾಣಿ, ಮುಂದ್ ಕಾಣಿ, ಮುಂದೆ ಡ್ಯಾಮ್ ಅಂತ ಕುಸ್ತಿ ತಂದ್ರ ಅವ್ರ ಗೊತ್ತಿಲ್ಲ. ಇಲ್ಲಿ ನೀರ್ ಫೋರ್ಸ್ ಕಾಣಿ, ಅಲ್ಲಿ ಅಲ್ಲಿ ಬತ್ತಿ ಅಬ್ಬೋ ಇದು ಒಳ ಮತ್ ಕಾಲ ಹಾಕರೆ ಮಿಸ್ ಆಗಿ ಕುಸ್ತಾರ. ನಾನು ಮತ್ತೆ ಈಗ ಬೊಜ್ಜ ಅದು ಒಳಗ ಸುಮಂತ ಕಾಲಕ್ಕೆ ಸುಂಕತ್ತ ಹೆದರಿಕೆ. ಈಗ ಈ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಅಲ್ಲ ಸುಮಂತ ನಮ್ಗೆ? ಅಲ್ಲಲ್ಲ, ಪ್ರತಿ ವರ್ಷ ಇರುತ್ತೆ ಅಲ್ಲ, ಮಾತ್ರ ಈ ತರ ನಡ್ಕ ಬಂದದ್ದು ಅಲ್ಲ. ಈ ಸರಿ ರಜೆನೇ ಕೊಡ್ತಿದ್ದೀರಲ್ಲ, ನಮ್ಗೆ ನಾರ್ಮಲ್ ಆಗಿ ರಜೆ ಇರ್ತಿತ್ತು. ನಮ್ಗೆ ಡಿಗ್ರಿ ಕಾಲೇಜ್ ನಮ್ಗೆ ಇವತ್ತು ಎಕ್ಸಾಮ್ ಇದ್ದಿತ್ತಲ್ಲ, ಸೊ ಅದಕ್ಕೆ ನಮ್ಗೆ ಒಂದು ರಜೆ ಇಲ್ಲ, ಮಕ್ಕಳಿಗೆಲ್ಲ ರಜೆ. ಯಾಕಣಿ ಇಲ್ಲ ಫೋರ್ಸ್ ಇಲ್ಲ, ಇಲ್ಲಿ ರೋಡ್ ಸಹ ಹೋಯ್ತು, ಮುಚ್ಚಿ ಹೋಯ್ತು. ಇನ್ನು ಪ್ಯಾಟಿ ಬರ್ಕರ್ ಇಲ್ಲ ಆಯ್ತು. ಪ್ಯಾಟಿಗೆ ಬರ್ಕರ್ ಅಲ್ಲೂ ಸುತ್ತಾಯ್ಕ ಬಂದ್ರು ಅಲ್ಲಿ ಕಾರ್ಕಡದ ಮೇಲೂ ತುಂಬಿರತ್ತಲ್ಲ ಈಗ ನಾರ್ಮಲ್.
ಇಲ್ಲಿ ನೀರಿಲ್ಲ ಕಡ, ಎಷ್ಟು ನೀರಿಲ್ಲ.
ಇಲ್ಲಿ ನೀರಿಲ್ಲ, ಸ್ವಲ್ಪ ತಣ್ಣಂಗಿತ್ತಲ್ಲ ಸಮ. ಹೆದರಿಕೆ ಅಂತ ಹೇಳ, ಹಿಂಗ್ ನಡ್ಕೋ ಹೋಗ್ತೀಗ ಕೈಕಾಲ್ ಮೇಲೆ ಹಾವಿಗೆ ಬಂದ್ರೆ.
ಅವೆಲ್ಲ ಬಿದ್ದಿದೆ ಇದ್ರೆ.
ಹೌದಲ್ಲ, ಇದು ಬ್ರಿಡ್ಜ್ ಮಾರೆ ಸರ್. ಅಲ್ಲಿ ಸೈಡ್ ಅಂತದ್ದು ಒಡೆದೋಯ್ತಾನಲ್ಲ, ಎಡ್ಜ್ ಕಾಣ. ಅಲ್ಲ ಅಲ್ಲ, ಆ ಬ್ರಿಡ್ಜ್ ಅಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ ಅಲ್ಲೇ ಅಂದ್ರೆ
ಇಲ್ಲಿ ಕಾಣಿ ಫುಲ್. ಇದು ಯಾವ ಗೊತ್ತಾ ನಿಮ್ಗೆ? ಸೈಬ್ರ ಕಟ್ಟಿಂದ ಕೋಟಾ ಹೈಸ್ಕೂಲಿಗೆ ಹೋದ ರೋಡ್ ಬತ್ತಲ್ಲ, ಅದೇ ರೋಡ್ ಇದು. ನಿಮ್ಗೆ ಯಾವ ರೋಡ್ ಅಂತ ಗೊತ್ತಾಯ್ತಿದ್ರೆ ನಾರ್ಮಲ್ ನಮ್ಮ ವಿಡಿಯೋ ಇಲ್ಲಿ ಕಾಂಬರಿಗೆಲ್ಲ ಗೊತ್ತಾಗ್ತ, ಮತ್ತೆ ಹೊರಗಿನವ್ರು ಕಾಣ್ತೀರಲ್ಲ, ಸೊ ಅವರಿಗೆ ಫುಲ್ ಇಲ್ಲ ಅಂತ ನಿಮ್ಗೆ ಜಸ್ಟ್ ಹೊಂಡ ತರ ತೋರುತ್ತಲ್ಲ, ತುಂಬಾ ಡೀಪ್ ಇತ್ತು, ಒಟ್ರಾಸಿ ಡೀಪ್ ಇತ್ತಲ್ಲ ಸುಮಂತ, ಕೊಜಿ ಹೊಂಡೆ ಇದು.
ಹ್ಮ್.
ಗಣಿ ಕುಸ್ತೋಯ್ತು ಅಲ್ಕ ಕುಸಿದ್ ಕಾಣೋದು
ಗೊತ್ತದಲ್ಲ ಅಷ್ಟೇ.
ಗಣಿ ಹೊಡೆದು ಆಯ್ತು.
ಬೇಗ
ಬೇಗ ಹಪ್ಪುದು ನಮ್ ಬ್ಯಾಡ್ ಲಕ್ ಈಗ ಹೌದು, ಹೊಂಡ ಗಿಂಡ ಇದ್ರು ಇಲ್ಲ, ನಾವು ಕಾಲಕ್ಕಿಗೇನು ಗೋವಿಂದ ಅಂದ್ರೆ ಆಮೇಲೆ ಫುಲ್ ಕಾಲ್ ಕಣಿ ಮುಳುಗಿ ಹೊತ್ತು, ಫುಲ್ ಮುಳುಗಿ ಹೊತ್ತ ಅಷ್ಟು ನೀರು.
ಹೊಂಡ ಗಿಂಡ ಎತ್ತಿಕ್ಕಿಲ್ಲ.
ಅಬ್ಬೋ ಇಲ್ಲಿ ಸಖತ್ ನೀರಿತ್ತು ಅಲ್ಲ. ಹ್ಮ್ ಸುಮಂತ ಗಣಿ ನಿಲ್ ನಿಲ್, ನಾನು ಬಂದಿ. ಯಾರೋ ನಡ್ಕ ಬರ್ತಾರಲ್ಲ ಇದರಿಂದ, ಎಂತ ಅವಸ್ಥೆ ಇದೆ
ಹಗುರ ಮಾರ್ರೆ.
ಇಲ್ಲಿ ಕಾಣಿ. ಇಲ್ಲ ಮಣ್ಣಾಕಿ ತುಂಬಿಸಿ ಏರ್ಸಿರ ಏರ್ಸ್ರು ಅದ್ರ ಮೇಲಿಂದ ನೀರು ಆತಿತ್ತು. ಅವಸ್ಥೆ ಅಂದ್ರೆ ಯಬ್ಬಾ. ಕೆಲ್ಸಕ್ಕೆಲ್ಲ ಈಚೆ ಸೈಡಿಂದ ಹೋದವರೆಲ್ಲ ಇನ್ ಹ್ಯಾಂಗ ಹಬ್ದ ಮನಿ ಅಲ್ಲ.
ಹ್ಮ್.
ನಮ್ಗೆ ಸುತ್ತೈಕ ಬರ್ಕಲ್ಲ, ತುಂಬಾ ಸುತ್ತಾಯ್ಕ. ಇಲ್ಲೆಲ್ಲ ಡ್ಯಾಮ್ ಎಲ್ಲ ಎಂತ ಗೊತ್ತೈತಿ, ರೋಲ್ಗೆ ಹೊಡೆದೋ ಇದ್ರೆ ಎಲ್ಲ ಅಚ್ಚು ಹಬ್ದೆ ಹಂಗೆ ಈಚೆ ಹಂಗ ತಲೆಗೆ ಎಣ್ಕಂತ್ರಲ್ಲ. ನಾನು ಸುಮ್ಮಂತ ಒಟ್ಟು ಬಂದದ್ದೆ ಮನೆಗೆ ವರ್ಷ ಫುಲ್ ಒಂದು ಇದು ಬಿದ್ದೋಪ್ ಚಾನ್ಸ್ ಇತ್ತು. ಹಳೆ ಬ್ರಿಡ್ಜ್ ಇದು ಆಗ್ತಿತ್ತು, ಇದು ಹಳತಲ್ಲ ತುಂಬಾ. ಅದೇ
ದೂರ ಹೋಗಿತ್ತಲ್ಲ ಈಗ.
ಇದು ಹಳೆ ಬ್ರಿಡ್ಜ್ ಇದು. ಫುಲ್ ಫುಲ್ ತುಂಬಿ ಆಯ್ತು. ಅವಸ್ಥೆ ಕಾಣಿ, ಮೇಲಿಂದ ಕೆಳವರೆಗೆ ಫುಲ್ ಚೆಂಡಿ ಚೆಂಡಿ ಗೊಬ್ಬರ ಆಯ್ ಹೋಯ್ತು. ನಾನು ಹರ ಹರ ಅಂತ ನಾನು ಐಡಿಯಾ ಮಾಡಿ ಅದು ಮೆಟ್ಟ ಹಾಕ ಬರಲ್ಲ, ಅದು ಒಳಗೆ ಮಣ್ಣು ಕೂಕಂದ. ನಾನು ಇದೇ ಸಾಕು ಸ್ಲಿಪ್ಪರ್ ಅಂತ ಹಾಕ ಬಂದದ್ದು ಒಂದಿನ ಎಕ್ಸಾಮಿಗೆಲ್ಲ. ಸೊ ಅದಕ್ಕೆ ಈಗ ಇಲ್ಲೆಲ್ಲ ಸ್ವಲ್ಪ ತುಂಬಿತ್ತು, ರೋಡಿ ಬರ್ತಿಲ್ಲ, ಎಲ್ಲ ಎಲ್ಲ ಹೈಟ್ ಇತ್ತಲ್ಲ. ಸೊ ಅದಕ್ಕೆ ಇಲ್ಲಿ ಕಾಣಿ ಗೈಸ್, ಮನೆ ಒಳಗೆಲ್ಲ ನೀರು ಹೋಯ್ತಾನು. ಗದ್ದೆ ಇದು, ಗದ್ದೆಗೂ ಇಷ್ಟು ನೀರು ತುಂಬಿತ್ತು. ಇಲ್ಲೂ ಒಂದು ಇದು ಹಾಕಿರ, ಟೇಪ್ ಹಾಕಿ ಗಾಡಿ ಒಯ್ದಿದ್ದಂಗೆ ಮಾಡ್ಯಾರ.
ಕಣಿ ಗೈಸ್, ದೇವಸ್ಥಾನ ಎಲ್ಲ ಮುಳುಗಿ ಹೋಯ್ತು, ಗದ್ದಿನು. ಗಣಿ ರೆಸ್ಕ್ಯೂ ಮಾಡೋಕೆ ದೋಣಿ ಎಲ್ಲ ತಂದಿಟ್ಟಿರು, ಯಾರಿಗಾರು ಮನೆ ಎಲ್ಲ ನೀರು ತುಂಬ್ರೆ ಅಂತ. ಫುಲ್ ಇಲ್ಲೆಲ್ಲ ಮನೆ ಕಟ್ಟಿ ಮನೆ ಒಳಗೆಲ್ಲ ನೀರು, ಪಕ್ಕ ನೀರು ಅಲ್ಲ ಸುಮಂತ? ಹೋಲ್ಕಣ ಯಾರ್ದು ಮನೆ ದಾರಂದ ತೋರ್ತ ತುಂಬಿ ಹೋಯ್ ಹೋಲ್ಗ ಓಪನ್ ಮಾಡಿಟ್ಟು. ಎಂತ ಮಳೆ ಮಾರೆ. ಸೊ ಈಗ ನಾ ಮಾತಾಡೋದು ಗಟ್ಟಿಗೆ ಅಂದಿತ್ತ ನಿಧಾನಕ್ಕೆ ಅಂತಿತ್ತು ಗೊತ್ತಿಲ್ಲ ನಂಗೆ. ಯಾವ ನಾನು ಕುಡ್ಕ ಬಂದ್ಕೊಂಡು ಇಲ್ಲೆಲ್ಲ ಮಿಸ್ ಆಗಿ ಗಾಡಿ ಹಾಕೊಂಡು ಡುಳಿ ಕುಡದಷ್ಟು ಇಳ್ದು ಹಾರಿ ಹೋತು. ಇಲ್ಕಣಿ ಗೈಸ್, ಹೋಲ್ಕಣಿ ರೋಡ್ ಇದು ಹೊಳಿ, ಉಪ್ಲಾಡಿ ಹೊಳಿ. ಈಚೆ ಸೈಡ್ ಕಣಿ ಫುಲ್ ಎಲ್ಲ ಆಲ್ಮೋಸ್ಟ್ ಎಲ್ಲ ತುಂಬಿ ಹೋಯ್ತು. ಎಂತೆಂಥದ್ದು ಉಳಿಲ್ಲ ಇಲ್ಲಿ. ನಮ್ದೊಂದು ಇಲ್ಲಿ ಕಂಪೇರ್ ಮಾಡ್ರೆ ನಾವೇ ಒಂಚೂರು ಅಡ್ಡಿಲ್ಲ, ಗುಡ್ಡಿ ಬದಂಗ ಕಮ್ಕೋಯಿ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಕರಿಲ್ಲ. ಮನಿ ಒಳಗೆ ನೀರು ತುಂಬಿ ಹಾವಿಗೆಲ್ಲ ಬತ್ತಲ್ಲ ಸುಮಂತ, ಎಲ್ಲ ಬತ್ತ ಹಾವಿಗೆ ಎಂತೆಲ್ಲ ಇರುತ್ತೆ ಎಲ್ಲದು ಬತ್ತ. ಇಲ್ಲಿ ಕಂಡ್ರಲ್ಲ ಈಗ ಸುಮಂತನ ಮನೆಯು ಸೇಮ್ ಹಿಂಗೆ. ಸೊ ಸುಮಂತನ ಮನೆಗೆ ಹಾಪ್ ಟ್ರೈ ಮಾಡ್ತೇವೆ ಇವತ್ತು, ಒಂದ್ ಸ್ವಲ್ಪ ಅಲ್ಲೂ ಒಂದ್ ಸ್ವಲ್ಪ ವಿಡಿಯೋ ಮಾಡು ಅಂತ. ಅವನಿಗೆ ಹಾಪ್ಗೆ ಈಗ ಕಷ್ಟ ಆದೀತು, ಇನ್ನು ನಾನು ಹಾಯಿ ಮತ್ತೆ ವಾಪಸ್ ರಿಟರ್ನ್ ಮನೆಗೆ ಹೋಯ್ಕಲ್ಲ. ಸೊ ಡೌಟ್ ಕಾಂಬ ಟ್ರೈ ಮಾಡ್ತೆ. ಸೊ ಇದಿಷ್ಟ ಇರುತ್ತೆ ನಮ್ದು ಪರಿಸ್ಥಿತಿ ಕಂಡ್ರಿ ಅಲ್ಲ, ನಮ್ಮ ಊರಿದ ಈಗ ನೀರು ಬಂದು ಫುಲ್ ನೆರೆ ಎಲ್ಲ ಬಂದ್ಕ ಮಳೆ ಎಲ್ಲ ಫುಲ್ ತುಂಬಿ ಹೋಯ್. ಸೊ ಇವತ್ತಿನ ವಿಡಿಯೋ ಇದೇ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ತತ್ತೇ ಇರುತ್ತೆ. Okay, thank you for watching guys. Bye Sumanth, bye.